ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪಂಜಾಬ್ ಸಂತ್ರಸ್ತರ ಸಂಕಷ್ಟಕ್ಕೆ ಸ್ಪಂದಿಸಿದ ಚಿಂತಾಮಣಿಯ ಮುಸ್ಲಿಂ ಬಾಂಧವರು. ವಿವಿಧ ಮಸೀದಿಗಳಿಂದ ದೇಣಿಗೆ ಸಂಗ್ರಹ, ಸಂತ್ರಸ್ತ ಕುಟುಂಬಗಳಿಗೆ ಒಳಿತಾಗಲೆಂದು ಅಲ್ಲಾಹನಲ್ಲಿ ಪ್ರಾರ್ಥನೆ. ಪಂಜಾಬ್ ರಾಜ್ಯದಲ್ಲಿ ಇತ್ತೀಚೆಗೆ ಉಂಟಾಗಿದ್ದ ಭಾರೀ ಮಳೆ ಹಾಗೂ ಪ್ರವಾಹದಿಂದಾಗಿ ಇದುವರೆವಿಗೂ ಕಂಡರಿಯದಂತಹ ಕಷ್ಟ ನಷ್ಟಗಳು ಉಂಟಾಗಿದ್ದವು. ಸಾವಿರಾರು ಎಕರೆಗಳಲ್ಲಿ ಬೆಳೆದಿದ್ದ ಬೆಳೆಗಳು ನೀರು ಪಾಲಾದವು. ಬಹಳಷ್ಟು ಜಾನುವಾರುಗಳು ನೀರಿನಲ್ಲಿ ಕೊಚ್ಚಿ ಹೋದವು. ಹಲವಾರು ಮಂದಿ ಜೀವ ತೆತ್ತರು. ಸಾವಿರಾರು ಮನೆಗಳು ನೆಲಕಚ್ಚಿದವು. ಲಕ್ಷಾಂತರ ಮಂದಿ ಅನ್ನ ಆಹಾರಕ್ಕಾಗಿ ಪರದಾಡುವಂತಹ ಭೀಕರ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇಂತಹ ಸಂಕಷ್ಟದ ಸಮಯದಲ್ಲಿ ಜಮಿಯತೆ ಉಲೇಮಾ ಎ ಹಿಂದ್ ಎಂಬ ರಾಷ್ಟ್ರೀಯ ಸಂಘಟನೆಯು ಪಂಜಾಬ್ ಸಂತ್ರಸ್ತರಿಗೆ ನೆರವು ನೀಡುವಂತೆ ಕರೆ ನೀಡಿತು. ಈ ಸಂಬಂಧವಾಗಿ ಚಿಂತಾಮಣಿ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿರುವ ವಿವಿಧ ಮಸೀದಿಗಳಲ್ಲಿ ಶುಕ್ರವಾರದ ನಮಾಜಿನ ಸಂದರ್ಭದಲ್ಲಿ ದೇಣಿಗೆ ಸಂಗ್ರಹಿಸಲಾಯಿತು ಹಾಗೂ ಸಂಕಷ್ಟಕ್ಕೀಡಾಗಿರುವ ಪಂಜಾಬಿನ ನಿರಾಶ್ರಿತರಿಗೆ ಒಳಿತಾಗಲೆಂದು ಅಲ್ಲಾಹನಲ್ಲಿ ಪ್ರಾರ್ಥಿಸಲಾಯಿತು. ಸಂಗ್ರಹವಾಗಿದ್ದ 1,21,861 ರೂಗಳನ್ನು ಜಮಿಯತೆ ಉಲೇಮಾ ಎ ಹಿಂದ್ ಸಂಘಟನೆಯ ಸಂತ್ರಸ್ತರ ಪರಿಹಾರ ನಿಧಿಗೆ ಕಳುಹಿಸಿಕೊಡಲಾಯಿತು.
ಮಳೆ ನೀರಿಂದ ತುಂಬ ಕಷ್ಟಗಳು ಅನುಭವಿಸಿದ್ದಾರೆ. ಅದರಲ್ಲಿ ನಾವಂತಲ್ಲ, ಎಲ್ಲ ಇಡೀ ದೇಶದಿಂದ ಎಲ್ಲರೂ ಅವ್ರ ಕೈಯಲ್ಲಿ ಏನಾಗುತ್ತೆ ಸಹಾಯವನ್ನು ತಲುಪಿಸ್ತಿದ್ದಾರೆ. ಅದರಲ್ಲಿ ನಾವು ನಮ್ಮ ಚಿಂತಾಮಣಿಯಲ್ಲಿ ಜಮಿಯತಿ ಉಲಮಾ ಹಿಂದ್ ಕಡೆಯಿಂದ ನಮಗೆ ಮೊತ್ತ 1,21,861 ರೂಪಾಯಿಯನ್ನು ನಾವು ನಮ್ಮ ಜಮಾಯತ್ ಕಡೆಯಿಂದ ಯಾರು ನೊಂದಿದಾರೋ ಅವರಿಗೆ ತಲುಪಿಸ್ತಾ ಇದ್ದೀವಿ.
बरकातहू। भाई, chintamani के अंदर आज जुमा की नमाज के बाद हर मस्जिद के अंदर जमीयत उलमा हिंद की तरफ से ऐलान किया गया, जो पंजाब के मुतासरीन के वास्ते हुए। पूरे chintamani के मस्जिदों का डिटेल ये है। मस्जिद उमर के अंदर 20 को 2700 रुपये हुए। मस्जिद आमीना के अंदर 20 को 8070 रुपये हुए। मस्जिद आयशा में 3170, मस्जिद रहमान में 2220, मस्जिद सुल्तान में 6000, मस्जिद कासिम में 8120, जामिया मस्जिद chintamani में 1880 बनो, जामिया मस्जिद ऊपरपेट में 11,000 रुपये, मस्जिद अयूबिया में 9077 रुपये, मस्जिद अमीरुल्लाह शरीफ में 1000 रुपये, मस्जिद कौसर में 2500 रुपये, मस्जिद मोहम्मदिया में 4300, मस्जिद नूरानी में 2060 रुपये, मस्जिद आमीना मस्जिद मदीना मस्जिद आज़म में 4755 रुपये, मस्जिद शरीफिया उमर फ़ारूक ऊपरपेट में 5000 रुपये। कुल रकम 1,21,861 रुपये हुए।